Hi friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ ವೀಕ್ ನಾನು ಪಾಲಕ್ಕಾಡ್ ಟ್ರಿಪ್ ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಪಾಲಕ್ಕಾಡ್ನಲ್ಲಿ ನಾವು ಒಂದು ದಿನ ಸ್ಟೇ ಆಗಿದ್ವಿ. ಅಲ್ಲಿ ಯಾವ ಪ್ಲೇಸ್ ನೋಡಿದ್ವಿ ಅನ್ನೋದನ್ನು ಲಾಸ್ಟ್ ಲಾಗ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಇನ್ನೂ ಯಾರಾದರೂ ವಿಡಿಯೋ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನಾವೀಗ ಚೆಕ್ಔಟ್ ಮಾಡಿಕೊಂಡು ನೆಕ್ಸ್ಟ್ ಹೊರಟಿರೋದು ಮುನ್ನಾರ್ಗೆ. ಮುನ್ನಾರ್ ಇದೊಂದು ಬ್ಯೂಟಿಫುಲ್ ಪ್ಲೇಸ್. ಇದು ನೇಚರ್ ಅಂತೂ ಸಖತ್ತಾಗಿದೆ. ಇಲ್ಲಿ ದಾರಿಲಿ ಗ್ರೀನರಿ ಆಗಿರ್ಬೋದು, ಬೆಟ್ಟ ಗುಡ್ಡ ಜರಿ ಮತ್ತು ಟೀ ತೋಟಗಳನ್ನು ನೋಡ್ತಾ ಇದ್ದರೆ ಮನಸ್ಸಿಗಂತೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ನಾನೀಗ ಜಾಸ್ತಿ ಮಾತಾಡಲ್ಲ, ಹೇಗಿದೆ ಅಂತ ನೀವೇ ನೋಡ್ಕೊಂಡು ಬನ್ನಿ. ವಿಹಾರಿಕಾ, ವಿರಿಕಾ, ನಾವು ಎಲ್ಲಿಗೆ ಹೊರಟಿರೋದೀಗ?
ಪಾಲಕ್ಕಾಡು.
ಹೌದಾ? ಇಲ್ಲಿ ನಿನ್ನೆ ಹೋಗಿದ್ದು ಅಲ್ಲಿಗೆ ನಾವು. ನಿನ್ನೆ ಅಲ್ಲಿಗೆ ಹೋಗಿದ್ವಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಸಾನ್ವಿಕಾ?
ಮುನ್ನಾರ್.
ಮುನ್ನಾರು. ನಾವೆಲ್ಲಿ ಹೋಗ್ತಾ ಇದ್ದೀವಿ
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಹೇಳಿ ನೀವು.
ಮುನ್ನಾರ್.
ಮುನ್ನಾರ್ಗೆ ಹೋಗ್ತಿದ್ದೀವಾ?
ಹಾಂ,
ಎಷ್ಟೊತ್ತಿಗೆ ರೀಚ್ ಆಗ್ತೀವಿ?
1:30.
ಮಧ್ಯಾಹ್ನ.
ಮಧ್ಯಾಹ್ನ
ಕಿಚ್ಚಬೇಕಂದ್ರೆ
ಮಧ್ಯಾಹ್ನ 1:30ಗೆ ರೀಚ್ ಆಗ್ತೀವಿ ಅಲ್ಲ.
ಚೆನ್ನಾಗಿ ಕಾಣಿಸ್ತಿದ್ಯಾ?
ನೀವೇ ನೋಡಿದ್ರಲ್ವ ಪ್ರಕೃತಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಹಚ್ಚ ಹಸಿರಿಂದ ಕೂಡಿದೆ. ನಾನಂತೂ ಮುನ್ನಾರ್ ಹತ್ರ ಬರ್ತಾ ಬರ್ತಾ ತುಂಬಾ ಎಂಜಾಯ್ ಮಾಡಿದೆ. ಮುನ್ನಾರ್ ಮುನ್ನಾರ್ ಮುನ್ನಾರ್. ಇನ್ನು 1.5 ಅವರಲ್ಲಿ ನಾವು ಮುನ್ನಾರ್ನ ರೀಚ್ ಆಗ್ತಾ ಇದ್ವಿ. ಬಟ್ ನಾವಿಲ್ಲಿ ಟೀ ತೋಟದಲ್ಲಿ ನೀರಿರೋದನ್ನು ನೋಡಿದ್ವಿ. ನಾವು ಅಲ್ಲಿಗೆ ಹೋಗಬೇಕು ಅಂತ ಈಗ ಗಾಡಿನ ಸೈಡಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ನಾನು ಟೀ ತೋಟದಲ್ಲಿ ಈ ಥರ ನಡ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಬಿಟ್ಟು ನೆಕ್ಸ್ಟ್ ಇನ್ನು ನಾವು ಹೋಗಬೇಕು. ಈ ಥರ ಪ್ಲೇಸಸಲ್ಲಿ ಯಾರು ಜೀವನ ಮಾಡ್ತಾ ಇದ್ದಾರೆ ನೋಡಿ, ಇಲ್ಲೇ ಉಳ್ಕೊಂಡಿದ್ದಾರೆ, ಅವರೇ ಪುಣ್ಯವಂತರು, ಅವರೇ ಭಾಗ್ಯವಂತರು ಅಂತ ಅನಿಸ್ಬಿಡ್ತು. ಅವ್ರು ಏನೋ ಒಂದು ಪುಣ್ಯ ಮಾಡಿದ್ದಾರೆ, ಹಂಗಾಗಿ ಅವರು ಈ ಥರ ಪ್ಲೇಸಲ್ಲಿ ಜೀವಿಸ್ತಾರೆ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ, ನನಗೂ ಇಲ್ಲೇ ಉಳ್ಕೊಂಬಿಡ್ಬೇಕು, ಇಲ್ಲೇ ಇದ್ಬಿಡಬೇಕು, ಇಲ್ಲೇ ಒಂದು ಮನೆ ಇದ್ದಿದ್ರೆ ನಾವು ಇಲ್ಲೇ ಇದ್ಬಿಡ್ಬೋದಾಗಿತ್ತಲ್ಲ ಅಂತ ನನಗನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ವಾವ್, ಸೂಪರ್ ಆಗಿದೆಯಲ್ಲ.
ಬನ್ನಿ, ನಿಮಗೇನು ನೋಡಿ
ಟೀ ಎಸ್ಟೇಟ್,
ನೋಡಿ
ಟೀ ಬೆಳೆದಿದ್ದಾರೆ ಇಲ್ಲಿ. ಟೀನೋ ಕಾಫಿನೋ ಗೊತ್ತಿಲ್ಲ, ಬಟ್ ಏನೋ ಟೀ ಅನಿಸುತ್ತೆ ನಮಗೆ, ಟೀ ಸೊಪ್ಪು ಅಂತ ಅನಿಸುತ್ತೆ ಇದು.
ನೋಡಿ ಹೇಗ್ ನೀರ್ ಬರ್ತಿದೆ ನೋಡಿ. ಬನ್ನಿ ಈಗ ಹೋಗಿ ನೋಡಿ, ಅಲ್ಲಿ ನಾವು ಸ್ವಿಮ್ಮಿಂಗ್ ಮಾಡ್ಬೋದು. ಅಲ್ಲಿ ಹೇಗ್ ಹೋಗೋದೀಗ? ಡ್ಯಾಡಿ ಕರ್ಕೊಂಡು ಹೋಗ್ತಾ ಎಲ್ಲ.
ಇರು, ಜಾರ್ತೈತೆ.
ಹುಷಾರಾಗಿ ಡ್ಯಾಡಿ, ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೇನೆ.
ನಾನು ಕರ್ಕೊಂಡು ಹೋಗ್ತಾ ಇದೀಯ ನೀನು? ಹುಷಾರು.
ನಿಧಾನಕ್ಕೆ ಬಾ, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ.
ನಮ್ಮ ಕಾರ್ನ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ನಿಮಿಷ ಅಮ್ಮ.
ನಂಗೆ ಇಷ್ಟ ವೇಟ್ ಮಾಡಕ್ ಆಗಲ್ಲ ಇಲ್ಲಿ.
ಕೆಳಗಡೆ ಏನೋ ಇಳ್ಕೊಂಡು ಬಂದುಬಿಟ್ವಿ, ಆದರೆ ಬಂದಮೇಲೆ ನನಗಂತೂ ತುಂಬಾ ಭಯ ಆಗ್ತಾಯಿತ್ತು. ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ನೋಡಿದಾಗ ಟೀ ತೋಟ ಕಾಣಿಸ್ತಾ ಇತ್ತು. ಬರೀ ಟೀ ತೋಟದಲ್ಲಿ ಈ ಥರ ನೀರಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅದು ನೀರನ್ನು ದಾಟ್ಕೊಂಡ್ಬಿಟ್ಟು ಆ ಕಡೆ ಒಂಥರ ಕಾಡು ಥರ ಇತ್ತು. ತುಂಬ ಗಿಡಗಳಿದ್ವು. ಎಲ್ಲಿ ಅಲ್ಲಿಂದ ಕಾಡು ಪ್ರಾಣಿಗಳು ಬಂದುಬಿಡ್ತಾವೋ ಏನೋ, ಹುಲಿ ಸಿಂಹ ಏನಾದರೂ ಬಂದು ಅಟ್ಯಾಕ್ ಮಾಡಿದರೆ ಏನು ಮಾಡಬೇಕು ಅಂತ ಭಯ ಆಗ್ತಾಯಿತ್ತು. ಯಾಕಂದರೆ ಒಂದೇ ಸಲ ಹತ್ಕೊಂಡು ಹೋಗೋಕ್ಕಾಗಲ್ಲ, ಇಳಿಯುವಾಗಲೇ ತುಂಬ ಕಷ್ಟ ಆಗ್ತಾಯಿತ್ತು. ಇನ್ನು ಹತ್ಕೊಂಡು ಹೋಗೋದು ತುಂಬಾ ಕಷ್ಟ ಇರುತ್ತೆ. ಹಾಗಾಗಿ ಒಂದೇ ಸಲ ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡಿದರೆ ಏನು ಮಾಡೋದಪ್ಪ ಅಂತ ಅನಿಸ್ತಾ ಇತ್ತು. ಅಲ್ಲಿ ಮೇಲ್ಗಡೆ ರೋಡಲ್ಲಿ ನಿಂತ್ಕೊಂಡು ನೋಡಿದಾಗ ಜನ ಇರೋದು ಅಲ್ಲಲ್ಲಿ ಕಾಣಿಸ್ತಾ ಇತ್ತು. ಅಂದರೆ ಈ ಥರ ನಮ್ಮ ಥರನೇ ಬಂದವರು ಇರ್ತಾರಲ್ವ, ಅವರು ಅಲ್ಲಲ್ಲಿ ತೋಟದಲ್ಲಿ ನಿಂತ್ಕೊಂಡಿರೋದು ಕಾಣಿಸ್ತಾ ಇತ್ತು. ಈಗ ಎಲ್ಲಿ ಹೋಗ್ಬಿಟ್ಟಿದಾರೋ ಅಂತ ನೋಡಿದೆ ನಾನು. ಜನ ಕಾಣಿಸಿದ್ರು, ಅವಾಗ ಸ್ವಲ್ಪ ಧೈರ್ಯ ಬಂತು. ಒಂದು 4-5 ಜನ ಕಾಣಿಸಿದ್ರು, ಅವಾಗ ಸ್ವಲ್ಪ ಧೈರ್ಯ ಬಂತು. ಓಕೆ, ಒಂದು ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದು ಅಂತ ಅನಿಸ್ತು. ನನ್ನ ಮಕ್ಕಳಿಗೆ ನೀರಲ್ಲಿ ಆಟ ಆಡೋದು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಇನ್ನು ನೀರು ಮಾತ್ರ ತುಂಬ ಕೋಲ್ಡ್ ಆಗಿತ್ತು. ಇಲ್ಲಿ ನೀರಿನ ಸೌಂಡ್ ಏನು ಬರ್ತಾ ಇದೆ ನೋಡಿ, ಅದನ್ನು ಕೇಳಿಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಾ ಇತ್ತು ಗೊತ್ತಾ.
ಕಾಲಿಡ ಕಾಲಿಡ ಜಾರ್ಕೊಂಡು ಹೋಗ್ಬೇಡ, ಭಾಳ ಕೋಲ್ಡ್ ಇದೆ ನೀರು.
ಹಾಂ,
ನಾನಿಲ್ಲೇ, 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 ನಾನಿಲ್ಲ,
ಬಾರೆ.
ಏ ಸಿಕ್ಬಿಟ್ಟಿ ಡ್ಯಾಡಿ, ಸ್ವಲ್ಪ ಇಲ್ಲಿ ಬಾ.
ಹ್ಞೂ.
ಇಲ್ಲಿ ಡ್ಯಾಡಿ, ನಾನು ಬೀಳ್ತೀನಿ.
ಸ್ವಲ್ಪ ದೂರ ಹೋಗ್ರಿ.
ನೋಡಿ ಬಿಸ್ಕೆಟ್. ಇದಕ್ಕೇನಂತ ಇದ್ದಾರೆ?
ನಾವು ಮುನ್ನಾರ್ನ 1:30ಗೆ ರೀಚ್ ಆಗಬೇಕಾಗಿತ್ತು ಮಧ್ಯಾಹ್ನ. ಬಟ್ ನಾವಲ್ಲಿ ಟೀ ತೋಟದಲ್ಲಿ ಇಳ್ಕೊಂಡು ಹೋಗಿರೋದ್ರಿಂದ ಒಂದು 3/4 ಗಂಟೆ ಅಲ್ಲಿ ಲೇಟ್ ಆಯಿತು ನಮ್ಮದು. ಒಂದು 1:30ಗೆ ರೀಚ್ ಆಗಬೇಕಾಗಿರೋದನ್ನು ಒಂದು 2:30ಗೆ ರೀಚ್ ಆಗಬೇಕಾಗಿತ್ತು ನಾವು. 1 ಅವರ್ ಡಿಲೇ ಆದ್ರೂ. ಬಟ್ ನಾವು ರೀಚ್ ಆಗಿರೋದು ಮುನ್ನಾರ್ಗೆ ಸಂಜೆ 6:10 ಆಗಿತ್ತು, 6 ಗಂಟೆ 10 ನಿಮಿಷ ಆಗಿತ್ತು. ಆವಾಗ ರೀಚ್ ಆದ್ವಿ. ನೋಡಿ ಎಷ್ಟೊಂದು ಲೇಟ್ ಆಯಿತು, ಯಾಕಂದರೆ ತುಂಬ ಟ್ರಾಫಿಕ್ ಆಗಿಬಿಟ್ಟಿತ್ತು. ಬರ್ತಾ ಬರ್ತಾ ಮುನ್ನಾರ್ ಹತ್ತಿರ ಬರ್ತಾ ಬರ್ತಾ ಕಾರೆಲ್ಲ ಮೂವೇ ಆಗ್ತಾ ಇರಲಿಲ್ಲ, ಹಾಗೆ ಅಷ್ಟು ಗಾಡಿಗಳು ಸೇರ್ಕೊಂಡ್ಬಿಟ್ಟಿದ್ವು. ಹಾಗಾಗಿ ತುಂಬ ಲೇಟ್ ಆಯಿತು. ನಾವು ಪಾಲಕ್ಕಾಡ್ನ ಬೆಳಗ್ಗೆ 7:30ಗೆ ಬಿಟ್ವಿ. ಇನ್ನು ಮಧ್ಯಾಹ್ನಕ್ಕೆ ಬಂದು ರೀಚ್ ಆಗಿಬಿಟ್ಟು ನೆಕ್ಸ್ಟ್ ಸ್ವಲ್ಪ ಹೊತ್ತು ರೂಮಲ್ಲೇ ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲೇ ಯಾವುದಾದ್ರೂ ಒಂದು ಪ್ಲೇಸ್ ನೋಡೋಣ, ಇಲ್ಲ ಅಂದರೆ ಇಲ್ಲೇ ಮುನ್ನಾರಲ್ಲೇ ಸ್ವಲ್ಪ ಓಡಾಡೋಣ ಹಾಗೆ ನೈಟ್ ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ನಾಳೆ ನನ್ನ ಹಸ್ಬೆಂಡ್ ಬರ್ಡೇ ಇರೋದ್ರಿಂದ ಒಂದು ಸ್ವಲ್ಪ ಕೇಕ್ನು ತೊಗೋಬೇಕಾಗಿತ್ತು ನಾನಿಲ್ಲಿ. ಆದರೆ ನೋಡಿ, ಏನು ತೊಗೊಳಕ್ಕಾಗಲಿಲ್ಲ. ಏನೇನು ಅಂದ್ಕೊಂಡಿದ್ದೆ ಎಲ್ಲ ಉಲ್ಟಾ ಆಯಿತು. ಯಾಕೆಂದರೆ ನಾವು ಹೋಟೆಲ್ ರೂಮ್ಗೆ ಹೋದಾಗ 8:30 ಆಗಿತ್ತು. ತುಂಬ ಸುಸ್ತಾಗ್ಬಿಟ್ಟಿದ್ವಿ ಎಲ್ಲರೂ. ಹೋಗ್ಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೋಬೇಕಪ್ಪ ಅಂತ ಅನಿಸ್ಬಿಟ್ಟಿತ್ತು. ಹಾಗಾಗಿ ಯಾವ ಕೇಕು ತೊಗೊಳಕ್ಕೆ ಟೈಮ್ ಆಗಲಿಲ್ಲ ಮತ್ತು ಯಾವ ಬರ್ಡೇ ಸೆಲೆಬ್ರೇಷನ್ನು ಮಾಡಲಿಲ್ಲ. ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಟ್ವಿ. ಇಲ್ಲಿ ರೋಡ್ ಮಾತ್ರ ತುಂಬ ಚಿಕ್ಕದಾಗಿದ್ವು, ತುಂಬ ಭಯಾನಕವಾಗಿದ್ವು. ನೈಟ್ ಆಗ್ತಾ ಆಗ್ತಾ ತುಂಬ ಭಯ ಬರ್ತಾಯಿತ್ತು. ನೋಡಿ, ಇಷ್ಟು ಚಿಕ್ಕ ರೋಡಲ್ಲೇ ಆ ಕಡೆಯಿಂದನೂ ಗಾಡಿ ಬರ್ತಾಯಿದ್ವು, ಈ ಕಡೆಯಿಂದನೂ ಗಾಡಿ ಹೋಗ್ತಾಯಿದ್ವು. ತುಂಬಾ ಕಷ್ಟ ಆಗ್ತಾಯಿತ್ತು. ತುಂಬ ಸೈಡ್ ತೊಗೊಳಕ್ಕೂ ಆಗ್ತಾ ಇರಲಿಲ್ಲ. ಒಂದು ಕಡೆ ಪ್ರಪಾತ ಇದ್ದರೆ ಇನ್ನೊಂದು ಕಡೆ ಒಂಥರ ಕಾಲುವೆ ಥರ ಇತ್ತು, ಗುಡ್ಡ ಇತ್ತು, ಬಟ್ ಕಾಲುವೆ ಥರ ಇತ್ತು. ಹಾಗಾಗಿ ಜಾಸ್ತಿ ಸೈಡ್ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಎರಡು ಗಾಡಿ ಬಂದಾಗ ತುಂಬ ಕಷ್ಟ ಆಗ್ತಾಯಿತ್ತು ಇಲ್ಲಿ.
ಪ್ರಾಣ ಎಷ್ಟು.
ನೈಟ್ ಆಗ್ತಾ ಆಗ್ತಾ ಇಲ್ಲಿ ಸುತ್ತಮುತ್ತ ಏನಿದೆ ಅಂತ ಏನೂ ಗೊತ್ತಾಗ್ತಾ ಇರಲಿಲ್ಲ, ಏನೂ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಕತ್ತಲೆ ಆಗಿತ್ತು.
ನೋಡಿ ಗಾಯ್ಸ್, ನಮ್ಮ ಅಮ್ಮಗೆ ವಿಡಿಯೋ ಅಂದ್ರೆ ಇಷ್ಟ,
ಈ ಹೋಟೆಲು
ಈ ಹೋಟೆಲ್ಲು ಫುಲ್
ಅದಕ್ಕೆ ವಿಡಿಯೋ ಹೊಡಿತಿದ್ದಾರೆ.
ಎಷ್ಟು? The View Munnar by Mat Hotel.
ನೋಡಿ.
ಇದ್ರ ನೇಮು.
ಇಲ್ಲಿ ಕಾರ್ ತಗೋಬೇಕಂದ್ರೆ ಡಬಲ್ ಗುಂಡಿಗೆ ಬೇಕು.
ಪಾಲಕ್ಕಾಡ್ನ ಮಾರ್ನಿಂಗ್ ಎಷ್ಟು 7:30ಗೆ ಬಿಟ್ಟಿರೋದು. ಇಲ್ಲಿಗೆ ರೀಚ್ ಆದಾಗ ನಾವು ಎಷ್ಟಾಗಿದೆ ಈಗ? 8:25, 8:25. ಯಪ್ಪ, ಎಷ್ಟೊತ್ತು? 13 ಅವರ್ಸ್ ಜರ್ನಿ. 6 ಅವರ್ಸಲ್ಲೇ ಬರ್ಬೋದು ಅಲ್ವಾ? ಬರೀ 6 ಅವರ್ಸಲ್ಲೇ ಬರ್ಬೋದು. ಆದರೆ 13 ಅವರ್ಸ್ ಡಬಲ್ಕಿಂತ ಹೆಚ್ಚಿದು.
ಗಾಡ್ ಎಲ್ಲಿದೆ
ಬಿಡಿ ನೋಡಲ್ಲ.
ಮಮ್ಮಿ? ಗಾಡ್ ಆ ಕಡೆ.
ಡೇ ಟೈಮಲ್ಲಿ ಇಲ್ಲಿ ನೇಚರ್ ನೋಡಿಬಿಟ್ಟು ನನಗೆ ಇಲ್ಲಿ ಜನ ಭಾಗ್ಯವಂತರು ಪುಣ್ಯವಂತರು ಅಂತ ಅನಿಸ್ಬಿಡ್ತು. ಆದರೆ ನೈಟ್ ಆಗ್ತಾ ಆಗ್ತಾ ನನಗೆ ಇಲ್ಲಿ ಜನ ಹೆಂಗಿರ್ತಾರೆ, ಹೆಂಗೆ ಓಡಾಡ್ತಾರೆ, ಯಪ್ಪ ಕಷ್ಟ ಇಲ್ಲಿ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು.
ನೈಸ್.
ಒಂದು TV ಇದೆ,
First time.
ಇದೆ ನೋಡಿ. ನನ್ನ ಮಕ್ಕಳು ರೂಮಿಗೆ ಬಂದ ತಕ್ಷಣವೇ ಅವ್ರ ಕೆಲಸ ಅವ್ರು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಎಲ್ಲೆಲ್ಲಿ ಏನೇನು ಜೋಡಿಸ್ಬೇಕು, ಎಲ್ಲೆಲ್ಲಿ ಏನೇನು ಕಿತ್ತಾಕಬೇಕು ಅನ್ನೋದನ್ನು ನೋಡ್ತಾ ಇದ್ದಾರೆ. ಆ ದೇವರು ಈ ಮಕ್ಕಳಿಗೆ ಸುಸ್ತು ಅನ್ನೋದನ್ನೇ ಕೊಟ್ಟಿಲ್ವೇನೋ ಅಂತ ನನಗನ್ಸುತ್ತೆ. ಯಪ್ಪ, ಅದು ಹೆಂಗೆ ಇಷ್ಟು ಆಟ ಆಡಿಕೊಂಡು ಎನರ್ಜೆಟಿಕ್ ಆಗಿರ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಚೆನ್ನಾಗಿದೆ,
Mummy, daddy ಎಲ್ಲೋಯ್ತು?
full ಕತ್ಲಾಗ ಬರುತ್ತೆ ಇರು ಈಗ.
ಈಗ ಎಲ್ಲೋಗಿದೆ? ಇಂಥ ತರಕ್ಕ?
ಇಲ್ಲ, ನಾವೇ ಹೋಗೋದು ಆಚೆ.
ಹೌದಾ?
ತುಂಬ ಚೆನ್ನಾಗಿದೆ ಬಾಲ್ಕನಿಯಿಂದ ವ್ಯೂ.
ಇಲ್ಲೊಂದು ಕರ್ಟನ್ ಇದೆ, ನೋಡೋಣ.
ಮಮ್ಮಿ ಬರೇ ಅವ್ರಿಗೆ ಚಾನಲ್ ಬೇಕು ತಾನೆ?
ಓ, ಇಲ್ಲಿ ಒಂದು ಬಾಲ್ಕನಿನಾ?
So nice balconies, no?
ಹ್ಞೂ, very nice.
Mummy, ಮನೇಲಿ ಯಾರು ಇಲ್ಲ ತಾನೆ? ಏ, ಹೋಗಿ ಕೇಕ ಮುಕ್ಕ ಕರ್ಕೊಂಡ್ ಬಾ. ಮಮ್ಮಿ, ಕೇಕ ಮುಕ್ಕ ಕರ್ಕೊಂಡ್ ಬಾ.
ಇಲ್ಲಿ ಇನ್ನೊಂದು ಏನು ಅಂದರೆ ಲೈಟ್ ಇಲ್ಲ, ಅದಕ್ಕೆ ಭಯ ಆಗ್ತಾ ಇದೆಪ್ಪ ತುಂಬ. ಇಲ್ಲಿ ಬಿದ್ದರೆ, ಅಪ್ಪ ಇಲ್ಲಿ ಬಿದ್ದರೆ ಮುಗೀತು, ಬರಬೇಡ. ಬಂದೆ, ಬರ್ತೀನಿ.
ಹೊಡಿರ.
ಓಪನ್ ಮಾಡೋದೇ ಬೇಡಪ್ಪ, ಇದನ್ನ ಕ್ಲೋಸ್ ಮಾಡ್ಬಿಡೋಣ, ಯಾವುದಾದ್ರು ಪ್ರಾಣಿಗಳು ಬರ್ತವೆ.
ಅದಕ್ಕೆ ಯಾಕೆ ಹೆದರ್ತೀಯ?
ಬೇಡವೇ ಬೇಡ ಈ ಬಾಲ್ಕನಿ ಸವಾಸ.
ಈ ಬಾಲ್ಕನಿ ಸಹವಾಸ ಬೇಕು.
ಅಯ್ಯಪ್ಪ, ಕ್ಲೋಸೇ ಮಾಡಿಬಿಡೋಣ ಇದನ್ನ.
ಮಮ್ಮಿ,
ಇದು ನೋಡ್ಬೋದು ಅಷ್ಟೇ, ಆದ್ರೆ ಅಲ್ಲಿ ಬೇಡಪ್ಪ.
ಇಲ್ಲಿ ನೋಡ್ಬೋದು, ಇಲ್ಲಿ
ಅಲ್ಲಿ ಡೋರ್ ಕ್ಲೋಸ್ ಮಾಡ್ಕೊಂಡು ವಿಡಿಯೋ ಮಾಡ.
ಬೇಡ.
ಹಾಂ, ನಾನು ಬೀಳ್ತೀನಿ ಅಂತ ಭಯನಾ? ನಾನು ಬಿದ್ರೆ ಓಕೆನಾ? ಬೇಡಲ್ಲ, ನಾನು ಬೇಕಲ್ಲ ನಿಮಗೆ, ಯಾರು ಬೀಳ್ಬಾರ್ದು.
ಮಮ್ಮಿ, ಸ್ವಲ್ಪ ಕುತ್ಕೊಂಡನ.
ಹಾಂ,
ಇದೇನು ಸೂಪ?
ನೋಡ್ತೀನಿ.
ಯಾಕೆ?
ಮುಖ ಫುಲ್ ಡಲ್ ಆಗ್ಬಿಟ್ಟಿದೆ ನಂದಂತೂ.
ಯಾಕೆ ಮೇಕಪ್ ಎಲ್ಲ ಹೋಗ್ಬಿಟ್ಟಾ? ಯಾಕೆ ಮೇಕಪ್ ಎಲ್ಲ ಹೋಗ್ಬಿಟ್ಟಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಮೇಕಪ್ ಹೋಗಿದೆ ಅಂತಲ್ಲ, ಸುಮ್ಮನೆ. ಎಲ್ಲ ಫ್ರೆಶ್ ಅಪ್ ಆಗ್ತಾ ಇದ್ದೀವಿ, ಇನ್ನು ಊಟ ಮಾಡೋದಕ್ಕೆ ಹೋಗಬೇಕು. ಇಲ್ಲೇ ಕೆಳಗಡೆನೆ ಹೋಗ್ತೀವಿ. ಇದೇನು ಹೋಟೆಲ್ ಇದೆ ಅಲ್ವಾ, ಅದರದ್ದೇ ಒಂದು ರೆಸ್ಟೋರೆಂಟ್ ಇದೆ ಕೆಳಗಡೆ, ಅದಕ್ಕೆ ಹೋಗ್ಬಿಟ್ಟು ಊಟ ಮಾಡ್ಕೊಂಬರ್ತೀವಿ.
ಟಯರ್ಡ್ ಏನಾರ ಆಗೋಯ್ತಾ ಏನು? ಬಂಕಿ ಸ್ಮೆಲ್ ಬರ್ತಿತ್ತು ನನಗೆ.
ನೈಟು ಮಕ್ಕಳಿಗೆ ನೂಡಲ್ಸ್ ಕೊಡಿಸಿದ್ವಿ. ನನಗೆ ಈ ಥರ ನೂಡಲ್ಸ್ ಎಲ್ಲ ತಿನ್ನಬೇಕು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ವೈಟ್ ರೈಸ್ ಮತ್ತು ಮೀನು ಸಾರನ್ನ ತಗೊಂಡಿದ್ದೆ. ನನಗೆ ಈ ಮೀನು ಸಾಂಬಾರು ಅಷ್ಟೊಂದು ಇಷ್ಟ ಆಗಲಿಲ್ಲ. ಚೆನ್ನಾಗೇ ಮಾಡಿದ್ದಾರೆ, ಈ ಕಡೆ ಎಲ್ಲ ಹೇಗೆ ಅಡುಗೆ ಮಾಡ್ತಾರೆ ಹಾಗೆ ಮಾಡಿದ್ದಾರೆ, ಬಟ್ ನನಗೆ ಈ ಥರ ಸಾಂಬಾರು ಇಷ್ಟ ಆಗಲ್ಲ, ಹಾಗಾಗಿ ನಾನು ಇದನ್ನು ಊಟ ಮಾಡಲಿಲ್ಲ. ವೈಟ್ ರೈಸ್ ಮತ್ತು ಮಕ್ಕಳು ಬಿಟ್ಟಿರುವಂಥ ನೂಡಲ್ಸ್ನ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡೆ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಸ್ವಲ್ಪ ಲೇಟಾಗೆ ಎದ್ದೆ. ತುಂಬ ಸುಸ್ತಾಗಿತ್ತು, ಹಾಗಾಗಿ ಬೆಳಗ್ಗೆ ಬೇಗ ಏನೋ ಎದ್ದೇಳೋಕ್ಕೆ ಹೋಗಲಿಲ್ಲ. ನಿನ್ನೆ ನೈಟು ಫುಲ್ಲು ಕತ್ತಲೆ ಆಗಿತ್ತಲ್ವ, ಸೈಡಲ್ಲಿ ತೋರಿಸ್ದೆ ಒಂದು ಬಾಲ್ಕನಿಯಿಂದ, ವಿಹಾರಿಕೆಲ್ಲ ಭಯ ಪಡ್ತಾಯಿದ್ಲು. ಆ ಸೈಡ್ ನೋಡಿ ಈಗ ಬೆಳಗ್ಗೆ ಯಾವ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ನನಗೆ ಅಗೇನ್ ಏನು ಅನ್ನಿಸ್ತಾ ಇದೆ ಅಂದರೆ ಇಲ್ಲಿರೋರು ನಿಜವಾಗ್ಲೂ ಭಾಗ್ಯವಂತರು, ಪುಣ್ಯವಂತರು ಅಂತಾನೆ ಅನ್ನಿಸ್ತಾ ಇದೆ.
ಹಾಯ್. ಇಲ್ಲೆಲ್ಲ ಮೆಸ್ಸಿ ಆಗುತ್ತೆ. ನಾಚಿ ಸಾನ್ವಿಕ ಮುಟ್ಬೇಡ, ಸಾನ್ವಿಕ ಮುಟ್ಬೇಡ ಹೇಳಿದ್ದೀನಿ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇನ್ನು ಹೊರಡಬೇಕು ನೆಕ್ಸ್ಟ್ ಪ್ಲೇಸ್ ನೋಡೋದಕ್ಕೆ.
ವಾ, ಬೀಳ್ತೀವ ನಾವು?
ಬೀಳಲ್ಲ,
ಕೆಟ್ಟ
ಎಲ್ಲ ಆಗಲ್ಲ, ಎಲ್ಲೋ ಒಂದೊಂದು.
ಯಾರ ಈ ತರ ನೀರಲ್ಲಿ ಮುಡ್ಸ್ತಾರ? ಸ್ವಲ್ಪ ಟ್ರಾಫಿಕ್ ಇರತ್ತಂತೆ, ನಂಗೆ ಗೊತ್ತಿಲ್ಲ ನೋಡು.
ಹೋಗ್ರಿ ನೀವು. ಇದು ನಿಜವಾಗ್ಲೂ ಭೂಮಿಯ ಮೇಲಿನ ಸ್ವರ್ಗ ಅಂತ ನನಗನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿದೆ. ದಯವಿಟ್ಟು ನೀವು ಒಂದ್ಸಲ ಇಲ್ಲಿಗೆ ಬನ್ನಿ, ತುಂಬ ಎಂಜಾಯ್ ಮಾಡ್ತೀರಾ. ನನಗೇನು ಅನ್ನಿಸ್ತು ಅಂದರೆ, ಮಕ್ಕಳಾಗೋದಕ್ಕಿಂತ ಮುಂಚೆ ಒಂದ್ಸಲ ನಾನು ಇಲ್ಲಿಗೆ ಬಂದು ಹೋಗಬೇಕಾಗಿತ್ತು ಅಂತ ನನಗನ್ನಿಸ್ತಾ ಇದೆ. ನೀವು ಕೂಡ ಮದುವೆ ಮಕ್ಕಳು ಆಗೋದಕ್ಕಿಂತ ಮುಂಚೆ ಒಂದ್ಸಲ ಬನ್ನಿ. ಮಕ್ಕಳಾದಮೇಲೆ ಬಂದ್ರೂ ಏನೂ ಪ್ರಾಬ್ಲಮ್ ಏನೂ ಇಲ್ಲ, ಆವಾಗಲೂ ಒಂಥರ ಚೆನ್ನಾಗಿರುತ್ತೆ. ಮದುವೆ ಮಕ್ಕಳು ಆಗೋದಕ್ಕಿಂತ ಮುಂಚೆ ನಾನು ಇಲ್ಲಿಗೆ ಒಂದ್ಸಲ ಬಂದು ಹೋಗಬೇಕಾಗಿತ್ತು ಅಂತ ಏನಕ್ಕೆ ಹೇಳಿದೆ ಅಂತ ಅಂದರೆ ಕಾರಣಗಳಿದ್ದಾವೆ. ಮಕ್ಕಳು ನಮ್ಮ ಜೊತೆಗಿರೋದ್ರಿಂದ ನಾವು ಜಾಸ್ತಿ ಪ್ಲೇಸಸ್ನ ಕವರ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಏನು ಇಷ್ಟ ಆಗುತ್ತೆ, ಅವ್ರಿಗೆ ಯಾವ ಪ್ಲೇಸ್ ಇಷ್ಟ ಆಗುತ್ತೆ ಅದನ್ನು ನೋಡಿಕೊಂಡೇ ನಾವು ಹೋಗಬೇಕಾಗುತ್ತೆ. ಅದೇ ಮಕ್ಕಳು ಇಲ್ಲ, ನಾವು ಫ್ರೀಯಾಗಿ ದೊಡ್ಡವರಷ್ಟೇ ಇದ್ದೀವಿ ಅಂತ ಅಂದರೆ ನಾವು ತುಂಬ ಪ್ಲೇಸಸ್ನ ಕವರ್ ಮಾಡ್ಬೋದು, ತುಂಬ ಪ್ಲೇಸಸ್ಗಳಿಗೆ ನಾವು ಹೋಗ್ಬೋದು, ಹಾಗಿರುತ್ತೆ. ಆದರೆ ಮಕ್ಕಳಿದ್ದಾಗ ಆ ಥರ ಆಗಲ್ಲ. ನಾವೀಗ ಹೊರಟಿರೋದು ಬ್ಲಾಸಮ್ ಐಡಲ್ ಪಾರ್ಕಿಗೆ. ಇಲ್ಲಿ ಕಾರ್ ಪಾರ್ಕ್ ಮಾಡಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು.
ನೀನ್ ನನ್ ಜೊತೆ ಬಾ.
ಹಾಂ, ಮಕ್ಕಳಿಗೆ ಆಟ ಆಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು ಇದು. ನೋಡ್ಬೋದು ನೀವು, ಮಕ್ಕಳು ಆಟ ಆಡುವಂಥ ಗೇಮ್ಸ್ನೇ ಇಟ್ಟಿದ್ದಾರೆ ಎಲ್ಲಾನು. ಮತ್ತು ತುಂಬ ಕಲರ್ಫುಲ್ ಆಗಿರುವಂಥ ಹೂವಿನ ಗಿಡಗಳನ್ನು ಇಲ್ಲಿ ಬೆಳೆಸಿದ್ರು ಮತ್ತು ಅಲ್ಲಲ್ಲಿ ಪ್ರಾಣಿಗಳ ಸ್ಟ್ಯಾಚುನ ನಿಲ್ಲಿಸಿದ್ದಾರೆ.
ಮಮ್ಮಿ, ನಂಗೆ ಇದು ಹಚ್ತಾ ಬಾ ಇಲ್ಲಿ.
ಏನ ನೀನು ಒಂದು ಕಡೆ ನಿಲ್ಬೇಕು. ಪಾರ್ಕ್ ಒಳಗಡೆನೆ ಅಕ್ವೇರಿಯಂ ಇತ್ತು. ಇದಕ್ಕೆ ಸಪ್ರೇಟ್ ಟಿಕೆಟ್ ಇರುತ್ತೆ, ಚಿಕ್ಕ ಮಕ್ಳಿಗೆ ಬೇರೆ ಮತ್ತು ದೊಡ್ಡವ್ರಿಗೆ ಬೇರೆ ಇರುತ್ತೆ. ನಾವು ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಬೇರೆ ಬೇರೆ ಟೈಪ್ಸ್ ಮತ್ತು ಬೇರೆ ಬೇರೆ ಕಲರ್ ಫಿಶ್ಗಳು ಇದ್ವು. ಆ್ಯಂಡ್ ಫಿಶ್ ಸ್ಪಾನು ಇದೆ ಇಲ್ಲಿ. ಫೈರ್ ರೆಡ್ ಆಸ್ಕರ್ ಅಂತಮ್ಮ.
ಏ, ಮುಂದೆ ಮುಂದೆ ಪ್ಲೇನ್ ತಗೊಂಡಿದ್ದಾರೆ.
ಫೈರ್ ರೆಡ್ ಆಸ್ಕರ್ ಅಂತ
ಫೈರ್ ಮಾಡುತ್ತೆ.
ಫಿಶ್ ಅಂತೆ ನೋಡಮ್ಮ,
ಇದ್ಯಾವ ದೇಶ?
ಗೋಲ್ಡ್ ಫಿಶ್ ಅಂತೆ. ಓ, Fish spa, fish massage. ಎಷ್ಟಂತೆ? ಇಲ್ಲಿ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಅಂದ್ರೂ ಐಸ್ ಕ್ರೀಮ್ ತಿಂದ್ಬಿಟ್ಟು ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಅಂದರೆ ಇವರು ಬೇಡ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲಿ ಆಟ ಆಡೋಣ ಅಂತಿದ್ದಾರೆ. ಏನೋ ಹೆಂಗೋ ಹೇಳಿಬಿಟ್ಟು ನೆಕ್ಸ್ಟ್ ಪ್ಲೇಸ್ಗೆ ಕರ್ಕೊಂಡು ಹೊರಟಿದ್ದೀವಿ. ನಾವೀಗ ಬಂದಿರೋದು Attukad ಫಾಲ್ಸ್ಗೆ. ಈ ಫಾಲ್ಸಲ್ಲಿ ಅಂಥ ಏನು ಜಾಸ್ತಿ ನೀರಿರಲಿಲ್ಲ. ಇಷ್ಟು ದೂರ ಏನೋ ಬಂದ್ವಿ, ರೋಡ್ ತುಂಬ ಚಿಕ್ಕದಾಗಿತ್ತು ಅಂದ್ರೂ ಬಂದ್ವಿ. ಆದರೆ ದೊಡ್ಡ ಟಾಸ್ಕ್ ಏನೀಗ ನೆಕ್ಸ್ಟ್ ಅಂದರೆ ಈ ಚಿಕ್ಕ ಸೇತುವೆ ಮೇಲೆ ಕಾರ್ನ ಏನೋ ಒಂದು ಸ್ಕ್ರ್ಯಾಚು ಆಗದೆ ತೊಗೊಂಡು ಹೋಗ್ಬೇಕು ಅಲ್ಲಿವರೆಗೂ. ಅದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ನಮಗೆ. ಇಲ್ಲಿ ನೋಡಿ ಎಂಥ ಜನಗಳು ಇರ್ತಾರೆ ಅಂದರೆ, ನಾವು ನೋಡಿ ಲಾಸ್ಟ್ ಎಂಡ್ವರೆಗೂ ಬಂದುಬಿಟ್ಟಿದ್ದೀವಿ. ಇನ್ನೇನು ಸೇತುವೆ ಮೇಲೆ ಇನ್ನೇನು ಆ ಕಡೆ ಹೋಗಬೇಕು ನಾವು. ಅಂಥದ್ರಲ್ಲಿ ನಮ್ಮ ಗಾಡಿನೇ ರಿವರ್ಸ್ ತೊಗೊಳ್ಳೋ ಥರ ಮಾಡಿದರು. ನಾವೇ ರಿವರ್ಸ್ ತೊಗೊಂಡು ಹೋದ್ವಿ. ನೋಡಿ ಅಲ್ಲಿ ಬರ್ತಾ ಇದೆ ನೋಡಿ ಕಾರು, ಅದು ಅಲ್ಲೇ ಇದೆ ಇನ್ನು. ನಾವು ಅಲ್ಲಿವರೆಗೂ ಎಂಡ್ವರೆಗೂ ಹೋಗ್ಬಿಟ್ಟಿದ್ವಿ ಆಲ್ರೆಡಿ. ಅವರೇ ರಿವರ್ಸ್ ತೊಗೊಂಡು ಹೋಗ್ಬೋದಾಗಿತ್ತು, ಆದರೆ ನಮ್ಮನ್ನ ರಿವರ್ಸ್ ತೊಗೊಳ್ಳೋ ಥರ ಮಾಡಿದರು. ಅಲ್ಲೇ ಅವರು ಸ್ವಲ್ಪ ರಿವರ್ಸ್ ತೊಗೊಂಡು ಸೈಡಲ್ಲಿ ನಿಲ್ಲಿಸ್ಬೋದಾಗಿತ್ತು, ಬಟ್ ಅವರು ಬ್ರಿಡ್ಜ್ ಮೇಲೆ ನಮಗೆ ರಿವರ್ಸ್ ತೊಗೊಳ್ಳೋ ಥರ ಮಾಡಿದರು. ಏನು ಮಾಡೋಕ್ಕಾಗಲ್ಲ, ಇಂಥ ವಿಚಿತ್ರವಾದ ಜನಗಳು ನಮಗೆ ಯಾವಾಗಿವಾಗ ಸಿಗ್ತಾನೆ ಇರ್ತಾರೆ. ಒಂದು ಸೈಲೆಂಟಾಗಿ ಮುಂದೆ ಹೋಗ್ತಾ ಇರಬೇಕು, ಇಲ್ಲ ಅಂದರೆ ಗಲಾಟೆ ಮಾಡಿಕೊಂಡು ಮುಂದೆ ಹೋಗಬೇಕು. ಒಟ್ಟಿನಲ್ಲಿ ನಮ್ಮ ಪಾಡಿಗೆ ನಾವು ಮುಂದೆ ಸಾಗ್ತಾ ಇರಬೇಕಷ್ಟೇ. ರಿವರ್ಸ್ ತೊಗೊಂಡು ಆ ಗಾಡಿ ಹೋದ್ಮೇಲೆ ಈಗ ಮತ್ತೆ ನಾವು ಹೋಗ್ತಿದ್ದೀವಿ.
ದೇವಾಲಯ.
ದೇವಾಲಯ. ನಮ್ಮಲ್ಲೇ ಗಾಡಿ ಇರೋದು ನೋಡೋದ್ರೆ ಮನೆ ಅನ್ಸುತ್ತೆ ಅದು ಮರ. ಇಲ್ಲಿ ಗಾಡ್ ಇದೆ. ಗಾಡ್ ಹಾಕ್ತಾರೆ. ಸ್ವಲ್ಪ ಕಾಡಿದ್ರೆ ಸಾಕು.
ಇಲ್ಲಿ ಫಾಲ್ಸಲ್ಲಿ ನೀರು ಏನೂ ಇರಲಿಲ್ಲ ಜಾಸ್ತಿ. ನಾವು ಅಲ್ಲಿ ಸೇತುವೆ ಮೇಲೆ ಏನು ನಿಂತ್ಕೊಂಡು ನೋಡಲಿಲ್ಲ, ಹಾಗೆ ಕಾರಲ್ಲಿ ಪಾಸಾಗಿರೋದಷ್ಟೇ. ಪಾಸಾಗಿ ಈ ಕಡೆ ಬಂದ ಮೇಲೆ ಇಲ್ಲಿ ಟೀ ತೋಟಗಳೆಲ್ಲ ಇದ್ವು. ಇಲ್ಲಿ ಸ್ವಲ್ಪ ಮನೆಗಳಿದ್ವು. ಇಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಮನೆಯಿಂದ ಸ್ವಲ್ಪ ಅವಲಕ್ಕಿ ತೊಗೊಂಡು ಬಂದಿದ್ದೆ, ಅದನ್ನೇ ತಿಂತಾಯಿದ್ವಿ. ಮಧ್ಯಾಹ್ನ ಊಟ ಮಾಡಲಿಲ್ಲ, ಹಾಗಾಗಿ ಎಲ್ಲರಿಗೂ ಹಶುವಾಗಿತ್ತು. ಈಗ ಇಲ್ಲೇ ಅವಲಕ್ಕಿ ತಿಂತಾಯಿದ್ವಿ. ನೇಚರ್ ಕೂಡ ತುಂಬ ಚೆನ್ನಾಗಿತ್ತು, ಅದನ್ನು ನೋಡಿಕೊಂಡು ನಾವು ಅವಲಕ್ಕಿ ತಿಂದ್ವಿ.
ಸರಿ, ಆ ಕ್ಯಾಟ್ ಅಂತ kerala ಅಂತ ಹಾಕಿದಾರಲ್ಲಿ.
ಓಕೆ, ನಾವು ಈಗ ಇಲ್ಲಿಂದ ರೂಮ್ಗೆ ಹೋಗ್ತೀವಿ. ಇವತ್ತೊಂದು ದಿನ ರೂಮಲ್ಲಿ ಇದ್ಬಿಟ್ಟು ನೆಕ್ಸ್ಟ್ ನಾಳೆ ಬೇರೆ ಪ್ಲೇಸ್ಗೆ ಹೋಗ್ತೀವಿ. ಮುನ್ನಾರಲ್ಲಿ ಇವತ್ತು ಲಾಸ್ಟ್ ಡೇ ನಾವು ಉಳಿತಾ ಇರೋದು. ನೆಕ್ಸ್ಟ್ ಇನ್ನು ನಾಳೆ ಬೇರೆ ಪ್ಲೇಸ್ಗೆ ಹೋಗ್ತೀವಿ. ನಾಳೆ ಯಾವ ಪ್ಲೇಸ್ಗೆ ಹೋಗ್ತೀವಿ ಅನ್ನೋದನ್ನು ದಯವಿಟ್ಟು ಗೆಸ್ ಮಾಡಿ, comment ಮಾಡಿ. ಓಕೆ, ಈ ಒಂದು ಲಾಗ್ನ ಎಂಡ್ ಮಾಡುವಂಥ ಟೈಮ್ ಬಂದೇ ಬಿಡ್ತು. ಈ ಲಾಗ್ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಲ್ವಾ? ವಿಡಿಯೋಗೆ ಲೈಕ್ ಕೊಡಿ, ಹಾಗೆ comment ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. Thank you, bye bye, take care.